ಭಾರತದ ಕಿರಿಯ ಬಿಲ್ಲುಗಾರರು ಏಷ್ಯಾ ಕಪ್ನ ಎರಡನೇ ಚರಣದಲ್ಲಿ ತಮ್ಮ ಪ್ರಾಬಲ್ಯವನ್ನು ಮುಂದುವರೆಸಿದ್ದಾರೆ. ಸಿಂಗಾಪುರದಲ್ಲಿ ನಿನ್ನೆ ನಡೆದ ಪುರುಷರ ಮತ್ತು ಮಹಿಳೆಯರ ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಭಾರತ ಫೈನಲ್ ಪ್ರವೇಶಿಸಿದೆ. ಪುರುಷರ ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಅಗ್ರ ಶ್ರೇಯಾಂಕಿತ ಕುಶಾಲ್ ದಲಾಲ್ ಬಾಂಗ್ಲಾದೇಶದ ಹಿಮು ಬಚ್ಚರ್ ವಿರುದ್ಧ ನೂರ ನಲವತ್ತೇಳು ನೂರ ನಲವತ್ಮೂರು ಅಂಕಗಳ ಅಂತರದಿಂದ ಸೆಮಿಫೈನಲ್ ಗೆಲುವು ಸಾಧಿಸುವ ಮೂಲಕ ಪುರುಷರ ಫೈನಲ್ಸ್ನಲ್ಲಿ ಸ್ಥಾನ ಪಡೆದರು. ಭಾರತದ ಹತ್ತನೇ ಶ್ರೇಯಾಂಕಿತ ಸಚಿನ್ ಚೇಚಿ ಆಸ್ಟ್ರೇಲಿಯಾದ ಜೋಶುವಾ ಮೆಚೆನ್ ವಿರುದ್ಧ ಸೋಲು ಅನುಭವಿಸಿದ್ದು, ಕಂಚಿನ ಪದಕಕ್ಕಾಗಿ ಬಚ್ಚರ್ ವಿರುದ್ಧ ಸೆಣಸಲಿದ್ದಾರೆ. ಮಹಿಳಾ ವೈಯಕ್ತಿಕ ಸಂಯುಕ್ತ ವಿಭಾಗದಲ್ಲಿ ಭಾರತದ ಅಗ್ರ ಶ್ರೇಯಾಂಕಿತ ಷಣ್ಮುಖಿ ನಾಗಸಾಯಿ ಬದ್ಧೆ ಮತ್ತು ಭಾರತದವರೇ ಆದ ಎರಡನೇ ಶ್ರೇಯಾಂಕಿತೆ ತೇಜಲ್ ಸಾಳ್ವೆ ಫೈನಲ್ನಲ್ಲಿ ಮುಖಾಮುಖಿಯಾಗಿರುವುದರಿಂದ ಭಾರತಕ್ಕೆ ಚಿನ್ನ ಮತ್ತು ಬೆಳ್ಳಿ ಪದಕ ಖಚಿತವಾಗಿದೆ. ಏಳ್ನೂರ ಆರು ಅಂಕಗಳೊಂದಿಗೆ ಅರ್ಹತೆ ಪಡೆದ ಷಣ್ಮುಖಿ ಸೆಮಿಫೈನಲ್ನಲ್ಲಿ ಇಂಡೋನೇಷ್ಯಾದ ಯುರಿಕೆ ನೀನಾ ಬೋನಿಟಾ ಪರೇರಾ ಅವರನ್ನು ನೂರ ನಲವತ್ತೈದು ನೂರ ಮೂವತ್ತೊಂಬತ್ತು ಅಂತರದಿಂದ ಸೋಲಿಸಿದರು. ಷಣ್ಮುಖಿ, ತೇಜಲ್ ಮತ್ತು ತನಿಷ್ಕಾ ಥೋಕಲ್ ಅವರನ್ನೊಳಗೊಂಡ ಮಹಿಳಾ ಸಂಯುಕ್ತ ತಂಡವು ಎರಡು ಸಾವಿರದ ನೂರ ಒಂದು ಅಂಕಗಳನ್ನು ಗಳಿಸಿ ಅರ್ಹತಾ ವಿಶ್ವ ದಾಖಲೆಯನ್ನು ಸ್ಥಾಪಿಸಿತು.